ಚೀಲ ಎಷ್ಟು ಉಳಿತಾ ಇದೆ? ಅಕ್ಕಿ ಚೀಲ ಕ್ಲೀನಾಗಿ ಕಟ್ಟಿಲ್ಲ, ಕಟ್ಟಿ.
ಕಟ್ಟಿದೆ ಕಟ್ಟಿದೆ ಕಟ್ಟಿದೆ.
ಕಟ್ತ್ಯಾ ಅಕ್ಕ? ಅಕ್ಕಿ ಇನ್ನೊಂದು ಐದು
ಮತ್ತೆ ಇದಕ್ಕೇನು ಹಾಕೋದಿಲ್ವ ಈಗ?
ಏ ಸಾಕ್ ಅಕ್ಕ, ಹಂಗ್ ಬೇಕಾದ್ರೆ.
ಮುದ್ದೆ ಮಾಡ್ತೀಯ? ಏ ಭಾಳ ಅಂದ್ರೆ ಒಂದು ಐದಾರು ಸೇರು ಅಲ್ಲ, ಭಾಳ ಆಗುತ್ತಲ್ಲ ಮುದ್ದೆ.
ಜಾಸ್ತಿ ಮಾಡಬಾರ್ದು ಅನ್ನ.
ಮುದ್ದೆ
ಹತ್ತು
ಹೋದ್ ಸಲ ಮಾಡಿ
ಇರೋದ್ರಿಂದ.
ಹತ್ತು ಸೇರು ಅಕ್ಕಿ ಮಾಡಕ್ಕ ಫಸ್ಟು.
ಮಾಡಿ ಮಾಡಿ.
ಹಾಂ, ಅಷ್ಟೇ ಸಾಕು.
ಹ್ಞೂ, ಆಮೇಲೆ ನೋಡೋಣ. ಐದು ಇಟ್ಬಿಟ್ರೆ ಒಂದ್ಸರಿ ಎರಡು ಸಲ
ಬೇಕಂದ್ರೆ ಇಟ್ಕೊಳೋದು ಎಷ್ಟೊತ್ತು ಅನ್ನ.
ಬಿಟ್ಟು.
ಹಾಂ, ಮಾಡಿದೆ ಅದನ್ನು. ಅತ್ತೆ, ಏನಕ್ಕೆ ಬಂದಿ ಅತ್ತೆ ನಮ್ಮೂರಿಗೆ?
ಓ, ಹಬ್ಬ ಮಾಡಕ್ ಬಂದೀವಿ. ದೇವ್ರ ಹಬ್ಬ, ದೇವ್ರ ದೇವ್ರ ಹಬ್ಬ ಮಾಡಕ್ ಬಂದೀವಿ.
ಏನಪ್ಪ? ಹ್ಞೂ, ಹಾಂ, ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅತ್ತೆ. ನೋಡಿರ್ತೀರ ಸುಮಾರು ವಿಡಿಯೋದಲ್ಲಿ ಇವ್ರನ್ನ. ನಮ್ಮ ಅತ್ತೆ ತಂಗಿ ಇವರು ಹಬ್ಬಕ್ಕೆ ಬಂದಿದ್ದಾರೆ, ದೇವ್ರ ಹಬ್ಬಕ್ಕೆ.
ಹಾಯ್ ಮಾಡ್ರಿ.
ಹಾಯ್.
ಹ್ಞೂ, ನೀವೇನಕ್ಕೆ ಬಂದಿದ್ದೀರಿ?
ನಾವು ಹಬ್ಬ ಮಾಡಕ್ ಬಂದಿದ್ದೀವಿ.
ಹಾಂ, ಏನು ಹಬ್ಬ ಮಾಡ್ತಿದ್ದೀರ?
ಕುರಿ ಹಬ್ಬ.
ಹಾಂ, ಕುರಿ ಕಡಿತಾರೆ.
ಹಾಂ.
ಅದ್ರಲ್ಲಿ ಪೆಟ್ಕೋಟ್ ಸಿಕ್ತು.
ಹ್ಞೂ.
ಹೊಸದು ಐತೆ ಅದ್ರಾಗೆ.
ಪ್ರಕಾಶ್.
ಎಪ್ಪತ್ತೊಂದು ಯಾರು ಚಾರ್ಜ್ ಬೇಕಲ್ಲ?
ನಾಲ್ಕೂವರೆಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ನಾವು ದೇವರ ಹಬ್ಬ ಮಾಡೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ರಾತ್ರಿಯೇ ದೇವಸ್ಥಾನಕ್ಕೆ ಏನೇನು ತಗೊಂಡೋಗ್ಬೇಕು, ಯಾವ್ಯಾವ ಸಾಮಾನು ತಗೊಂಡೋಗ್ಬೇಕು ಎಲ್ಲನೂ ರಾತ್ರಿಯೇ ನಾವೆಲ್ಲನೂ ಜೋಡಿಸ್ಬಿಟ್ಟು ಯಾವ್ಯಾವ ಸಾಮಾನು ಅಂತ ಎಲ್ಲ ಕಟ್ಟಿಟ್ಬಿಟ್ಟಿದ್ವಿ. ಚಾಪೆ ಮತ್ತು ಗ್ಯಾಸ್ ಸ್ಟವ್ವು, ಒಲೆ ಎಲ್ಲನೂ ನಾವು ರಾತ್ರಿಯೇ ಎಲ್ಲದನ್ನು ಜೋಡಿಸಿ ಕಟ್ಟಿಟ್ಬಿಟ್ಟಿದ್ವಿ. ಬೆಳಿಗ್ಗೆ ಏನಿಲ್ಲ, ಬೆಳಗ್ಗೆನೇ ಎದ್ಬಿಟ್ಟು ಟ್ಯಾಕ್ಟ್ರಿಗೆ ಪೂಜೆ ಮಾಡಿಬಿಟ್ಟು, ಕುರಿಗೆ ಪೂಜೆ ಮಾಡಿಬಿಟ್ಟು ಟ್ಯಾಕ್ಟ್ರಿ ಎಲ್ಲ ಸಾಮಾನು ಇಟ್ಬಿಡೋದು ಅಂತೇಳಿ ಫಸ್ಟು ಕುರಿಗೆ ಪೂಜೆ ಮಾಡ್ತಾಯಿದ್ದೀವಿ. ಆಮೇಲೆ ನೆಕ್ಸ್ಟ್ ನಾವು ಟ್ಯಾಕ್ಟ್ರಿ ಪೂಜೆ ಮಾಡ್ತೀವಿ. ಟ್ಯಾಕ್ಟ್ರಿ ಪೂಜೆ ಮಾಡಿಬಿಟ್ಟು ಸಾಮಾನೆಲ್ಲ ಜೋಡಿಸ್ಕೊಂಬಿಡೋದು. ಹಾಗೆ ನಾವು ಹೊರಟ್ವಿ ಬೇಗನೆ. ನಾವು ಎಂಟು ಗಂಟೆ ಎಂಟು ಗಂಟೆಗೆಲ್ಲ ಟ್ಯಾಕ್ಟ್ರಿ ಬಂದು ನಿಂತಿತ್ತು. ಆದರೆ ಬೀದಿ ಜನ ಎಲ್ಲ ಹೊರಡೋದು ಸ್ವಲ್ಪ ಲೇಟಾಯಿತು. ಹಾಗಾಗಿ ನಾವು ಅವರು ಅವ್ರು ಬರಲಿ ಇವ್ರು ಬರಲಿ ಅಂತ ಕಾಯ್ತಾನೆ ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು. ನೋಡಿ, ಈ ಥರ ಪೂಜೆ ಮಾಡ್ತಾಯಿದ್ದಾರೆ.
ಇಲ್ಲಿ ಮಾಡಿದೆ.
ಮಾಡ್ದಾ?
ಹಾಂ, ಕರೆಕ್ಟಾಗಿ.
ಬಾಯ್ ಮಾಡ್ರಿ ನೀನೇ ಯಾಕ?
ಸೈಲೆಂಟ್ ಆಯ್ತು.
ಬೇಡಣ.
ಒಳಗಡೆ ನೀರಾ?
ಹ್ಞೂ ಹ್ಞೂ.
ಇಟ್ಟಿನ ತಗೊಳ್ರಲ್ಲಿ. ಹಾಂ, ಪೂಜೆ ಮಾಡ್ರಿ. ಬರೋ, ನೀನು ಪೂಜೆ ಮಾಡಿ ಬರ.
ಗುತ್ತತ್ತದ್ ಗುತ್ತತ್ ಹೋಗ್ಬೇಡ ಅತ್ತೆ. ಏ ಗುತ್ತತ್ತದ.
ಆ ಇದು ಕಾಣ್ತೈತಲ್ಲ, ಅದಕ್ಕೆ ಇದು ಮಾಡಿದ ಸೈಡಿಗೆ.
ತಕೊಂಡು ಹೋಗೋದು ಈಗ. ಕಾಯಿ ಇಟ್ಕೊಳ್ಳೋಣ ಅವನು. ಹ್ಞೂ, ಕಾಯಿ.
ತೆಗಿತೀಯ?
ನೀವು ಮೊಬೈಲ್ ತಗ ತಗದು.
ತಗೋಣ ಅಂದ್ರೆ ನಾನು ತಂದೆ ತಗಂತಾನೆ ಬಸವದ ಮಗ ಸುಮ್ಕೆ ಅದಕ್ಕೆ ಕರೆಸಿ ಸುಮ್ಮನೆ ಕಟ್ತಿ.
ಬಾಯ್.
ನಾನು ಅಲ್ಲದ ಮೇಲೆ
ಚಪ್ಪಲಿ ಬೇಡ ಬಿಡೋದು, ಚಪ್ಪಲಿ ಬೇಡ.
ಜುಜು.
ಏನು ಎಂತರ ಇದು? ನಿಧಿನ ಏನೇ ಚೆನ್ನಾಗಿತ್ತು ಆರ್ಡ್ರ್.
ಹ್ಮ್.
ಆ ಥರ ಇದು ಮೈಯೆಲ್ಲ ಬೇರೆ ಥರ ಇದೆ.
ಜುಜು ಬಾಯ್ ಬಾಯ್ ಜುಜು ಜುಜು ಬಾಯ್. ಏ ಎಲ್ಲ ಆಯ್ ಮಾಡ್ರಿ ಒಂಚೂರು.
ನಮಗೇನೆಲ್ಲ ಯಾರು ತೋರ್ಸಲ್ಲ, ಸುಮ್ಕೆ ಆಯ್ ಮಾಡ್ತೀವಿ ನಾವು ಯಾವಾಗೂ.
ಭಟ್ರು ಯಾವ ಊರವ್ರು?
ನಾವು ದೂರ್ಲಾರ ಬಿಡವ.
ಹಾ?
ದೂರ್ಲಾರ.
ದೂರ್ಲಾರ.
ಹ್ಞೂ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ನಾವು ದೇವ್ರಿಗೆ ಹೊಂಟಿದ್ದೀವಿ, ನಮ್ಮ ಮನೆ ದೇವರಿಗೆ. ಮನೆ ದೇವರಿಗೆ ಹೋಗಿ ನಾವು ಕುರಿ ಕಡ್ದು ಹಬ್ಬ ಮಾಡಬೇಕು ಅಂತ ಹರಕೆ ಮಾಡ್ಕೊಂಡಿದ್ದಾರೆ ನಮ್ಮ ಅತ್ತೆ. ಹಂಗಾಗಿ ಎಲ್ಲರೂ ನಾವು ದೇವ್ರ ಹಬ್ಬ ಮಾಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿಯವರೆಲ್ಲ ನಾವು ಎಲ್ಲರೂ ಕೂಡ ಹೊರಟ್ವಿ. ಯಾವ ಊರಿಗಪ್ಪ ಅಂತಂದರೆ ಕೂಡ್ಲಿ ಅಂತ ಕೇಳಿರ್ಬೋದು. ಕೂಡ್ಲಿ ಸಂಗಮ ಆಗುತ್ತಲ್ಲ, ಅಲ್ಲೇ ಕೂಡ್ಲಿ ಇದೆ. ಹಾಗಾಗಿ ನಾವು ಅಲ್ಲೇ ಹೋಗಿ ಪೂಜೆ ಮಾಡಿಸಿ ಕುರಿ ಕಡ್ದು ಹಬ್ಬ ಮಾಡೋದು, ಅಲ್ಲೇ ಹೋಗಿ ಹಬ್ಬ ಮಾಡೋವಂಥದ್ದು. ಸುಮಾರು ಸತಿ ಮಾಡಿದ್ದೀವಿ, ಈ ಸತಿನೂ ಮಾಡ್ತಾಯಿದ್ದೀವಿ. ನಮ್ಮ ಅತ್ತೆಯವರು ಹರಕೆ ಮಾಡ್ಕೊಂಡಿದ್ರು. ಆ ಹರಕೆ ತೀರಿರೋದ್ರಿಂದ ಅಲ್ಲೋಗಿ ಹಬ್ಬ ಮಾಡೋದು ಅಂತೇಳಿ ಎಲ್ಲ ನಮ್ಮ ಬೀದಿಯವ್ರನ್ನೆಲ್ಲ.
ನಮ್ಮ ಬೀದಿಯಲ್ಲೂ ಇರೋರನ್ನೆಲ್ಲ ಕರೆದಿದ್ವಿ, ಎಲ್ಲರೂ ಕೂಡ ಬಂದಿದ್ದರು. ನಾವು ಹೋಗಿ ಪೂಜೆ ಎಲ್ಲ ಮಾಡಿಸಿ ಸ್ವಲ್ಪ ಹೊತ್ತೆಲ್ಲ ಕೂತಿದ್ವಿ. ಆಮೇಲೆ ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಮೊಸರೆಡೆನೂ ಮಾಡಿಸಿದ್ವಿ. ಮೊಸರೆಡೆ ಮಾಡಿಸಿದ್ಮೇಲೆ ಚಿತ್ರಾನ್ನ ಮೊಸರನ್ನ ಎರಡೂ ಬಂದವ್ರಿಗೆಲ್ಲ ಕೊಟ್ವಿ. ನಾವು ಕೂಡ ತಿಂದ್ವಿ. ತಿಂದ್ಬಿಟ್ಟು ಟೀ ಮಾಡ್ಕೊಂಡು ಕುಡಿತಾ ಇದ್ವಿ. ನಾವು ಬಂದಿರೋರು ಎಲ್ಲರಿಗೂ ಟೀ ಇಲ್ಲದೆ ಇರೋಕ್ಕೆ ಆಗಲ್ಲ, ಎಲ್ಲರಿಗೂ ಟೀ ಬೇಕು. ತಿಂಡಿ ತಿಂದ ತಕ್ಷಣ ಟೀ ಮಾಡ್ಕೊಂಡು ಕುಡಿದು ಮತ್ತು ನಾವು ಹಿಂದೆಯೇ ಶುರು ಮಾಡಿದ್ವಿ ಕೆಲಸನ. ನೋಡಿ, ಈ ಥರ ಟೀ ಮಾಡ್ಕೊಂಡು ಕುಡಿದ್ವಿ. ಎಲ್ಲ ಕುರಿ ಕಡ್ದಾದ್ಮೇಲೆ ಅದೆಲ್ಲ ಮಟನ್ ಪೀಸ್ ಮಾಡ್ತಾಯಿದ್ರು. ಎಲ್ಲ ಸ್ವಲ್ಪ ಖಾರ ರುಬ್ಬಿಸ್ಕೊಂಬರಕ್ಕೆ ಹೋಗಿದ್ರು ಕೆಲವರು. ಬರೋದು ಸ್ವಲ್ಪ ಲೇಟ್ ಆಯಿತು ಅಂತೇಳಿ ಫಸ್ಟ್ ಮುದ್ದೆ ಮಾಡಿಬಿಡೋಣ, ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಮುದ್ದೆ ಮಾಡ್ತಾಯಿದ್ವಿ. ಮುದ್ದೆ ಅನ್ನ ಎಲ್ಲ ಮಾಡಿ ಇಟ್ಕೊಂಬಿಟ್ರೆ ಚಿಕನ್ನು ಆಗಿತ್ತು, ಮತ್ತು ಮಟನ್ ಒಂದು ಬಾಕಿ ಇತ್ತಷ್ಟೇ. ಕ ಮಟನ್ನು ರೆಡಿ ಇತ್ತು, ಖಾರ ರುಬ್ಬಿಸ್ಕೊಂಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅನ್ನ ಚಿಕ್ ಖಾರನೂ ರುಬ್ಬಿಸ್ಕೊಂಬಂದರು.
ಅನ್ನ ಚಿಕ್ಕ
ಅಡುಗೆನೂ ಎಲ್ಲ ಶುರು ಮಾಡಿದರು, ಬ ಸಾಂಬಾರು ಮಾಡಿದರು. ಮುದ್ದೆ ಮುದ್ದೆ ಮುಂಚೆನೇ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಇಟ್ಬಿಟ್ಟಿದ್ವಿ, ತಣ್ಣಗಾಗದೇ ಇರಲಿ ಅಂತ. ಸಾಂಬಾರು ಆಯಿತು, ಬೇಗ ಬೇಗ ಮಾಡಿದ್ವಿ, ಲೇಟ್ ಆಯಿತು ಆದ್ರೂ. ಬೋಟಿ ಗೊಜ್ಜು, ಸಾಂಬಾರು, ಚಿಕನ್ ಫ್ರೈ ಮತ್ತು ಅನ್ನ ಅಷ್ಟೇ, ಇನ್ನೇನು ಮಾಡಲಿಲ್ಲ. ಹೆವಿಯಾಗಿ ಹೋದತ್ರ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಅಷ್ಟೇ ಮಾಡಿದ್ದು. ಮಟನ್ ಸಾಂಬಾರೆಲ್ಲ ಆಯಿತು. ಆಗ್ತಿದ್ದಂಗೆ ಬೇಗ ಬೇಗ ಎಲ್ಲರಿಗೂ ಊಟ ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ವಿ. ನಮ್ಮ ಮಾವನೇ ಪಾಪ ಎಲ್ಲ ಕೆಲಸ ಮಾಡ್ತಾಯಿದ್ರು. ಮುದ್ದೆನೂ ಅವರೇ ಮಾಡಿದರು, ಸಾಂಬಾರು ಅವರೇ ಎಲ್ಲ ರೆಡಿ ಮಾಡ್ತಾಯಿದ್ರು. ಯಾಕಂದರೆ ಅಷ್ಟೊಂದು ಮುದ್ದೆ ಎಲ್ಲ ನಮಗೆ ತಿರುಗ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಅವರೇ ಎಲ್ಲ ಮಾಡ್ತಾಯಿದ್ರು ಪಾಪ. ಎಲ್ಲೋದ್ರೂ ಮುಂದೆ ಹೋಗಿ ಮಾಡ್ತಾಯಿರ್ತಾರೆ.
ಇರ್ತಾರೆ.
ಎಲ್ಲೋದರೂ ಅಷ್ಟೇ, ಅವರು ಎಲ್ಲದರಲ್ಲೂ ಮುಂದೆ ಪಾಪ ಮಾಡಿ ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ, ತುಂಬ ಹೆಲ್ಪ್ ಮಾಡ್ತಾರೆ ನಮ್ಮ ಮಾವ ಇವರು. ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತಂಗಿ ಗಂಡ ಮನೆಯಲ್ಲಿ ವಿಡಿಯೋ ಮಾಡಿದ್ದೆ, ನೋಡಿರ್ತೀರ ಇವ್ರನ್ನ, ಬಸವರಾಜ್ ಅಂತ. ಎಲ್ಲಿದ್ದರೂ ಎನರ್ಜಿಯಾಗಿ ಕೆಲಸ ಮಾಡ್ತಾರೆ ನಮ್ಮ ಮಾವ. ಸೊಸೆಯರಿಗೆಲ್ಲ ಸ್ವಲ್ಪ ಕೆಲಸ ಕಮ್ಮಿನೇ ಕೊಡ್ತಾರೆ ಅಂತ ಹೇಳ್ಬೋದು, ಚೆನ್ನಾಗಿ ಕೆಲಸ ಮಾಡ್ತಾರೆ. ಇವ್ರು ನಮ್ಮ ಅತ್ತೆ ನೋಡಿದ್ದೀರ, ಇವರು ಕೂಡ ಕೊನೆಗೆ ಎಲ್ಲರನ್ನೂ ಊಟ ಮಾಡ್ತಾಯಿದ್ದಾರೆ ಎಲ್ಲರೂ. ಸ್ವಲ್ಪ ಲೇಟೇ ಆಗ್ಬಿಟ್ಟಿತ್ತು, ಮೂರುವರೆನೇ ಆಗ್ಬಿಟ್ಟಿತ್ತು. ಹಂಗಾಗಿ ಬೇಗ ಬೇಗ ಎಲ್ಲರಿಗೂ ಊಟ ಕೊಡ್ತಾಯಿದ್ವಿ. ನಾನು ಹಂಗೆ ಅಲ್ಲಲ್ಲಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೀನಿ. ಎಲ್ಲರದ್ದು ಆಯಿತು, ತುಂಬ ಅಂದರೆ ತುಂಬ ಜನ ಬಂದಿದ್ದರು.
ಜನ ಬಂದಿದ್ರು.
ಎಲ್ಲರೂ ಊಟ ಮಾಡಾದಮೇಲೆ ನಾವು ಊಟ ಮಾಡಿದ್ವಿ.
ಎಲ್ಲರಿಗೂ ಎಲ್ಲರಿಗೂ ಊಟ ಕೊಡ್
ನಾವು ಊಟ ಮಾಡೋ ಅಷ್ಟೊತ್ತಿಗೆ ಐದೂವರೆ ಆರು ಗಂಟೆನೇ ಆಗೋಯ್ತು. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಎಲ್ಲರೂ ಚೆನ್ನಾಗಿ ಮಾತಾಡ್ಕೊತ ಕೂತು ಚೆನ್ನಾಗಿತ್ತು ಒಂಥರ, ತುಂಬ ಖುಷಿಯಾಗಿ. ಎಲ್ಲರೂ ಹೊರಗಡೆ ಹೋದಾಗ ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಖುಷಿ ಅಂದರೆ ಖುಷಿ ಆಯಿತು. ತುಂಬ ಎಲ್ಲ ನೆಂಟರು ಬಂದಿದ್ದರಿಂದ ಇನ್ನೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ಥರ ಎಲ್ಲರ ಜೊತೆ ಹೊರಗೆ ಹೋದಾಗ ಏನೋ ಒಂಥರ ಖುಷಿ ಇರುತ್ತೆ.
ಖುಷಿ ಇರುತ್ತೆ.
ಮತ್ತು ನಾವು ಅಲ್ಲಿಂದ ಹೊರಟ್ವಿ. ಹೊರಟಾಗಲೇ ಏಳು ಗಂಟೆ ಹತ್ತತ್ರ ಆಗಿತ್ತು. ಮತ್ತು ಬರ ಮನೆಗೆ ಬರೋಕ್ಕೆ ಒಂಬತ್ತು ಗಂಟೆನೇ.
ಬೆಳಗ್ಗೆ ಕಾರನ ಬಂದ ಇಲ್ಲಿ ಚೆನ್ನಾಗೈತೆ.
ಎಲ್ಲ ಏನು ಪಾರ್ಟಿ ಮಾಡ್ತಿದ್ದೀರಾ?
ನಮಗೂ
ಎಣ್ಣೆ ಪಾರ್ಟಿ, ಎಣ್ಣೆ ಪಾರ್ಟಿನ ಸೆವೆನ್ ಅಪ್ ಪಾರ್ಟಿ ಮಾಡ್ತಿದ್ದೀರಾ?
ಎರಡು ಕೊಟ್ಲೆ ನಾವು ಹ್ಞೂ, ಎರಡದವ್ ನೋಡು. ಯಾಕ ಇದ್ರಾಗ ಎರಡದವ್ ನೋಡು ಸನ್ನಿಧಿ.
ಚಾಸ್ ಮಾಡ್ತೀವಿ ತಡಿಯವ.
ಹ್ಞೂ, ಚಾಸ್ ಅಲ್ಲ, ಛೇ.
ಕೂಡ್ಲಿಯಿಂದ ಮುಂದೆ ಬಂದುಬಿಟ್ಟು ಸೆವೆನ್ ಅಪ್ ತೊಗೊಂಡ್ವಿ. ಟ್ಯಾಕ್ಟ್ರಿಲೇ ಎಲ್ಲರೂ ಸೆವೆನ್ ಅಪ್ ಪಾರ್ಟಿ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ. ನಮ್ಮ ಮನೆಯವ್ರು ವಿಡಿಯೋ ಮಾಡಿದ್ದಾರೆ, ಸರಿಯಾಗಿ ಮಾಡಿಲ್ಲ, ಎಲ್ಲ ಬ್ಲರ್ರಾಗಿ ಏನು ಗೊತ್ತಾಗ್ತಾಯಿಲ್ಲ, ಚೆನ್ನಾಗಿ ಮಾಡಿಲ್ಲ, ಏನು ಮಾಡೋದು. ಎಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you for watching.